Lakshmi Hebbalkar ಅವರ ಬಗ್ಗೆ ಅಶ್ಲೀಲ ಪದವನ್ನು ಬಳಸಿದ್ದಾರೆ ಅಂತ ಆರೋಪದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿ ಟಿ ರವಿ ವಿರುದ್ಧವಾಗಿ ಕ್ರಮ ಆಗಲೇಬೇಕು ಅಂತ ಹೇಳಿ Lakshmi Hebbalkar ಆಗ್ರಹ ಮಾಡ್ತಾ ಇದ್ದಾರೆ. ಸಭಾಪತಿಗೆ ಸಚಿವೆ Lakshmi Hebbalkar ದೂರನ್ನು ಕೊಟ್ಟಿದ್ದಾರೆ. ಸಭಾಪತಿಯವರ ಕೊಠಡಿಯಲ್ಲಿ ಕಾನೂನು ಕ್ರಮದ ಬಗ್ಗೆ ಚರ್ಚೆ ಕೂಡ ಆಗ್ತಾ ಇದೆ. H K Patil, D C M D K Shivakumar, Hebbalkar ಇದರ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಕಾನೂನು ನಡೆಯ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ ನಾಯಕರು. ಅಂದರೆ ಅವರ ಕುರಿತಾಗಿ ಅಶ್ಲೀಲ ಪದವನ್ನು ಬಳಸಿದ್ದಾರೆ, ಅಸಭ್ಯವಾಗಿ ಚಾರಿತ್ರ ಹರಣ ಮಾಡುವಂಥ ಒಂದು ಪದವನ್ನು ಸಿ ಟಿ ರವಿ ಬಳಸಿದ್ದಾರೆ ಅಂತ ಹೇಳಿ ಇದೀಗ ಆರೋಪವನ್ನು ಮಾಡಲಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪೀಕರ್ ಕೊಠಡಿಗೆ ತೆರಳಿ Lakshmi Hebbalkar ಅವರು ದೂರು ಕೊಟ್ಟಿದ್ದಾರೆ. D C M D K Shivakumar ಅವರು ಕೂಡ ಈ ಸಂದರ್ಭದಲ್ಲಿ ಮುಂದಿನ ಕಾನೂನು ಹೋರಾಟದ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇದ್ದಾರೆ.
ಸರ್, ಸಭಾನಾಯಕರೇ, ಸಭಾನಾಯಕರು, ಸರ್, ಬೈಟ್ ಬೈಟ್ ಸರ್. ಸರ್, ಸಭಾನಾಯಕರೇ, ಸಭಾನಾಯಕರು, ಸರ್, ಬೈಟ್ ಬೈಟ್ ಸರ್. ಸರ್, ಸಭಾನಾಯಕರೇ, ಸಭಾನಾಯಕರು.
ಅಶ್ಲೀಲ ಶಬ್ದವನ್ನು ಬಳಸಿದ್ದಾರೆ ಸಿ ಟಿ ರವಿ ಅವರು ಅಂಥೇಳಿ ಇದೀಗ ದೊಡ್ಡ ಕೋಲಾಹಲ ಎದ್ದೇಳ್ತಾ ಇದೆ ಸದನದಲ್ಲಿ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ Lakshmi Hebbalkar ಅವರು ಮನನೊಂದು ಸ್ಪೀಕರ್ ಕೊಠಡಿಗೆ ತೆರಳಿ ಇದರ ಬಗ್ಗೆ ದೂರು ಕೂಡ ಕೊಟ್ಟಿದ್ದಾರೆ. ಮುಂದಿನ ಕಾನೂನು ಹೋರಾಟ ಯಾವ ಥರ ಇರಬೇಕು ಅಂಥೇಳಿ D C M D K Shivakumar ಹಾಗೂ ಎಚ್ ಕೆ ಪಾಟೀಲ್ರೊಂದಿಗೆ ಅವರು ಚರ್ಚೆಯನ್ನು ಕೂಡ ಒಂದು ಕಡೆ ಅಲ್ಲಿ ಮಾಡ್ತಾ ಇದ್ದಾರೆ. ನೋಡಬೇಕಾಗತ್ತೆ. ಈ ಒಂದು ಕಡೆ ಸಿ ಟಿ ರವಿ ಅವರು ಕೇಳಿದ್ರೆ ನಾನು ಯಾರ ಬಗ್ಗೆನೂ ಏನೂ ಮಾತೇ ಆಡಿಲ್ಲ ಅಂತ ರವಿ ಅವರು ಹೇಳ್ತಾರೆ. ಆದರೆ Lakshmi Hebbalkar ನೋಡಿದ್ರೆ ಕೇಳಬಾರದಂಥ ಒಂದು ಪದವನ್ನು ನನಗೆ ಅವರು ಬಳಸಿದ್ದಾರೆ ಅಂಥೇಳಿ ಇವರು ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ.